ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ಬ್ರೇಕ್ಫಾಸ್ಟ್ ರವೆಯಿಂದ ಮಾಡ್ತಾ ಇದ್ದೇನೆ. ತುಂಬಾ ಆರೋಗ್ಯದಾಯಕವಾದ ಮತ್ತು ಸೊಗಸಾದ ಒಂದು breakfast recipe. ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಕೂಡ ಮಾಡಿಕೊಳ್ಬೋದು. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಇಲ್ಲಿ ಒಂದು ಕಪ್ಪಿನಷ್ಟು ಚೀರೋಟಿ ರವೆಯನ್ನು ತಗೊಂಡಿದ್ದೇನೆ. ಚೀರೋಟಿ ರವೆ ನಿಮ್ಮಲ್ಲಿ ಇಲ್ಲ ಅಂದರೆ ಬಾಂಬೆ ರವೆ ತಗೊಳ್ಬೋದು, ಉಪ್ಪಿಟ್ಟು ರವೆ ತಗೊಳ್ಬೋದು. ಅದನ್ನು ಮಿಕ್ಸರ್ ಗ್ರೈಂಡರಿಗೆ ಹಾಕಿ ಪೌಡ್ರ್ ಮಾಡಿಕೊಳ್ಬೇಕು, ನಯವಾಗಿ ಪೌಡ್ರ್ ಮಾಡಿಕೊಳ್ಬೇಕು. ಇದಂದರೆ ಚೀರೋಟಿ ರವೆ ತಗೊಂಡಿದ್ದೇನೆ, ಪೌಡ್ರ್ ಮಾಡಿಕೊಳ್ಬೇಕು ಅಂತಿಲ್ಲ, ಸಪ್ರ ಸಪ್ರ ಇದ್ದ ಕಾರಣ ಹಾಗೆ ಹಾಕ್ಲಿಕ್ಕಾಗ್ತದೆ. ಬಾಂಬೆ ರವೆ ಆದರೆ ಮಾತ್ರ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಈಗ ಇದಕ್ಕೆ ಒಂದು ದೊಡ್ಡ ಸ್ಪೂನ್ನಷ್ಟು ಮೊಸರನ್ನು ಹಾಕ್ತಾ ಇದ್ದೇನೆ. ರುಚಿಗಾಗುವಷ್ಟು ಉಪ್ಪು, ಕಟ್ ಮಾಡಿ ಇಟ್ಟುಕೊಂಡಂಥ ಕರಿಬೇವು, ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು. ಇಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ತಗೊಂಡಿದ್ದೇನಲ್ಲ, ಆದ ಕಾರಣ ಸಕ್ಕರೆ ಹಾಕಿದ್ದು, ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಮೊದಲಿಗಿದ್ದನ್ನು ಅಂತೆಯೇ ಕಲಸಿಕೊಳ್ಳುವ, ನೀರು ಹಾಕಿಕೊಳ್ಳೋದು ಬೇಡ. ಫಸ್ಟಿಗೆ ಅಂತೆಯೇ ಒಮ್ಮೆ ಕಲಸಿಕೊಳ್ಳುವ ಚೆನ್ನಾಗಿ. ಇಲ್ಲಿ ಕಸ್ತೂರಿ ಮೇಥಿ ತಗೊಂಡಿದ್ದೇನೆ, 1 ಟೀ ಸ್ಪೂನಷ್ಟು ಕಸ್ತೂರಿ ಮೇಥಿ ಉಂಟು. ಚೆನ್ನಾಗಿ ಕ್ರಷ್ ಮಾಡಿಕೊಳ್ಳಿ. ಚೆನ್ನಾಗಿ ಪುಡಿ ಪುಡಿ ಮಾಡಿಕೊಂಡ ನಂತರ ಇದಕ್ಕೆ ಹಾಕಿಕೊಳ್ಳುವ. 1 ಟೀ ಸ್ಪೂನಷ್ಟು ಕಸ್ತೂರಿ ಮೇಥಿಯನ್ನು ಹಾಕಿದ್ದೇನೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಕೊಂಡು ಕಲಸುವ. ಹಿಟ್ಟು ಗಟ್ಟಿ ಬೇಕು ನಮಗಿಲ್ಲಿ, ತುಂಬ ಒಮ್ಮೆಗೆ ನೀರು ಹಾಕಿ ಕಲಸಿಕೊಳ್ಬೇಡಿ. ಗಟ್ಟಿ ಶಕ್ತಿ ಹಾಕಿ ಇದನ್ನು ಚೆನ್ನಾಗಿ ಕಲಸಿಕೊಳ್ಬೇಕು. ಇವಾಗ ಇಲ್ಲಿ ಹಿಟ್ಟು ಕಲಸಿದ್ದೇನೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಿಡುವ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಸವರಿಕೊಳ್ಳೋದಕ್ಕೆ. ಇನ್ನು ಇದನ್ನು ಪ್ಲೇಟ್ ಮುಚ್ಚಿ ಒಂದು ಕಾಲು ಗಂಟೆ ಹೀಗೆ ಬಿಡುವ, ನೆನೆಲಿಕ್ಕೆ ಬಿಡುವ. ಚೆನ್ನಾಗಿ ನೆನೆಬೇಕು ರವೆ. ಈಗ ಹಿಟ್ಟನ್ನು ಕಲಸಿಟ್ಟು ಸುಮಾರು ಕಾಲು ಗಂಟೆ ಆಯಿತು. ಚೆನ್ನಾಗಿ ನಾದಿಕೊಳ್ಳುವ. ಹಿಟ್ಟು ಸಾಫ್ಟ್ ಆಗಿದೆ, ಆದರೆ ಇನ್ನೂ ಸಾಫ್ಟ್ ಆಗಬೇಕು ನಮಗಿದು. ಚೆನ್ನಾಗಿ ನಾದಿಕೊಳ್ಳುವ. ಹಿಟ್ಟನ್ನು ಕಟ್ಟೆಗೆ ಹಾಕಿ ಚೆನ್ನಾಗಿ ನಾದಿಕೊಳ್ತಾ ಇದ್ದೇನೆ. ಅಂದರೆ ಚೆನ್ನಾಗಿದು ಸಾಫ್ಟ್ ಅಂದರೆ ಬೆಣ್ಣೆ ಥರ ಆಗಬೇಕು. ಹೀಗೆ ಹಾಕಿದರೆ ಚೆನ್ನಾಗಿ ನಾದ್ತದೆ. ಹೀಗೆ ನೋಡಿ ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಈ ರೀತಿ ಆಗಬೇಕು ನೋಡಿ. ನೋಡಿ, ಇನ್ನು ಇದರಿಂದ ನಾವು ಉಂಡೆ ಮಾಡಿಕೊಳ್ಳುವ.
ಉಂಡೆ ಮಾಡುವಾಗ ಸಹ ಚೆನ್ನಾಗಿ ನಾದಿಕೊಳ್ಬೇಕು. ಚೆನ್ನಾಗಿ ನಾದಿ ನಾದಿ ಮಾಡಿಡಬೇಕು. ಎಲ್ಲವನ್ನು ಕೂಡ ಹೀಗೆ ಉಂಡೆ ಮಾಡುವಾಗ ಕೂಡ ಚೆನ್ನಾಗಿ ನಾದಿ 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 ಹೀಗೆ ಶಕ್ತಿ ಹಾಕಿ ನಾದಿ ನಾದಿ ಹೀಗೆ ಮಾಡಿ ಹೀಗೆ ಮಾಡಿ ಇಟ್ಟುಕೊಂಡ್ರೆ ಆಯಿತು. ಜಾಸ್ತಿ ದೊಡ್ಡ ಉಂಡೆ ಮಾಡಬೇಡಿ. ಇಲ್ಲಿ ನೋಡಿ, ಈ ರೀತಿಯೆಲ್ಲ ಉಂಡೆ ಮಾಡಿಕೊಂಡಾಯಿತು. ಇನ್ನು ಇದನ್ನು ನಾವು ಇಲ್ಲೊಂದು ಸ್ವಲ್ಪ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಹಾಕಿ ಇದನ್ನು ಲಾಟಿಕೊಂಡ್ರೆ ಆಯಿತು. ತುಂಬ ತುಂಬ ಹಿಟ್ಟು ಹಾಕಿಕೊಳ್ಳೋದು ಬೇಡ, ಸ್ವಲ್ಪ ಹಿಟ್ಟು ಹಾಕಿ ಲಾಟಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಲಾಟಿಕೊಂಡಿದ್ದೇನೆ. ಜಾಸ್ತಿ ಹುಡಿ ಇದ್ದರೆ ತೆಕ್ಕೊಳ್ಬೇಕು. ಎಲ್ಲವನ್ನು ಹೀಗೆ ಲಾಟಿ ಫಸ್ಟಿಗೆ ಇಟ್ಟುಕೊಳ್ಳುವ. ಹೀಗೆ ಮಾಡಿ ಎಲ್ಲವನ್ನು ಕೂಡ ಅದೇ ರೀತಿ ಮಾಡಿಕೊಂಡ್ರೆ ಆಯಿತು. ಒಂದು ಸ್ವಲ್ಪ ಹುಡಿ ಹಾಕುದು, ತೆಳ್ಳಗೆ ಲಾಟಿ ಇಟ್ಕೊಂಡ್ರೆ ಆಯಿತು. ಎಲ್ಲವನ್ನು ಕೂಡ ಮೊದಲಿಗೆ ಎಲ್ಲವನ್ನು ಕೂಡ ಮಾಡಿ ಇಟ್ಟುಕೊಳ್ಳುವ. ಲಾಟಿಕೊಂಡು ಇಟ್ಟಿದ್ದೇನೆ. ನೋಡಿ, ಎಲ್ಲವನ್ನು ಲಟ್ಟಿಸ್ಕೊಂಡು ಆಯಿತು. ಏನು ಶೇಪ್ ಎಲ್ಲ ಒಂದೇ ರೀತಿ ಬೇಕು ಅಂತಿದ್ದರೆ ಈ ಥರದೊಂದು ಬಾಕ್ಸಿನ ಮುಚ್ಚಳ ಏನಾದರೂ ತಕ್ಕೊಂಡು ಹೀಗೆ ಕಟ್ ಮಾಡಿಕೊಂಡು ಒಂದೇ ಥರದ ಶೇಪಿಗೆ ಮಾಡಿಕೊಳ್ಬೋದು. ನೋಡಿ ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ಹಾಗೆ ನಾನು ಇಲ್ಲಿ ಎಲ್ಲ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಎಲ್ಲವನ್ನು ಕೂಡ ಕಟ್ ಮಾಡಿಕೊಳ್ಳುವ, ಒಂದೇ ಶೇಪಿಗೆ ಕಟ್ ಮಾಡಿಕೊಳ್ಳುವ. ಪೂರಿಯನ್ನೆಲ್ಲ ಈ ರೀತಿ ಲಾಟಿ ಇಟ್ಟುಕೊಂಡಿದ್ದೇನೆ. ಇನ್ನು ಇದನ್ನು ನಾವು ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಇಟ್ಟಿದ್ದೇನೆ. ಅದಕ್ಕೆ ಈಗ ಎಣ್ಣೆಯನ್ನು ಹಾಕ್ತಿದ್ದೇನೆ, ಕೊಬ್ಬರಿ ಎಣ್ಣೆ ಹಾಕ್ತಿದ್ದೇನೆ. ಯಾವುದೇ ಕುಕ್ಕಿಂಗ್ ಆಯಿಲ್ ಹಾಕ್ಬೋದು, ನಾವು ಹೆಚ್ಚಾಗಿ ಕೊಬ್ಬರಿ ಎಣ್ಣೆಯೇ ಉಪಯೋಗಿಸೋದು. ಎಣ್ಣೆ ಚೆನ್ನಾಗಿ ಕಾಯ್ದ ಅಂತ ನೋಡುವ. ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡುವ ಎಣ್ಣೆ ಕಾದಿದ ಅಂತ. ಹಿಟ್ಟು ಹಾಕಿದ ತಕ್ಷಣ ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾವು ಇದನ್ನು ಮಾಡಿಟ್ಟಂಥ ಲಾಟಿಕೊಂಡಂಥ ಪೂರಿಯನ್ನು ಹಾಕುವ. ಹಾಕಿ ಚೆನ್ನಾಗಿ ಮೇಲೆಯಿಂದ ಹೀಗೆ ಎಣ್ಣೆ ಹಾಕ್ತಾ ಬರಬೇಕು. ನೋಡಿ ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ವಾ. ಹಾಗೆ ಇದನ್ನೀಗ ಮಗುಚಿ ಹಾಕಿಕೊಂಡು ಬೇಯಿಸ್ಕೊಳ್ಳುವ. ಚೆನ್ನಾಗಿ ಹೊಂಬಣ್ಣ ಬರುವ ರೀತಿಯಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಇದೀಗ ಫ್ರೈ ಆಗಿದೆ. ಇದನ್ನೀಗ ತೆಗೆಯುವ. ನೋಡಿ ನೋಡಿ, ಎಲ್ಲವನ್ನು ಕೂಡ ಇದೇ ರೀತಿ ಮಾಡುವ. ಇವಾಗ ಇಲ್ಲಿ ಇನ್ನೊಂದು ಪೂರಿಯನ್ನು ಹಾಕ್ತಾ ಇದ್ದೇನೆ. ಹಾಕಿದ ತಕ್ಷಣ ಮೇಲಿಂದ ಚೆನ್ನಾಗಿ ಎಣ್ಣೆಯನ್ನು ಹೀಗೆ ಹಾಕಿಕೊಳ್ಬೇಕು. ಇದರ ಮೇಲೆ ಹಾಕಿದ್ರೆ ಒಮ್ಮೆ ಚೆನ್ನಾಗಿ ನೋಡಿ ಪೂರಿ ಉಬ್ಬಿ ಬರ್ತದೆ. ನೋಡಿ, ಮೇಲಿಂದ ಚೆನ್ನಾಗಿ ಎಣ್ಣೆ ಬೀಳಬೇಕು, ಆಯಿತಾ. ಹಾಗೆ ಬಾಣಲೆಯನ್ನು ಕೂಡ ಒಂದು ಸ್ವಲ್ಪ ದೊಡ್ಡ ಬಾಣಲೆಯನ್ನು ಇಟ್ಕೊಂಡ್ರೆ ಒಳ್ಳೆಯದು ಕೂಡ. ನೋಡಿ, ಹೀಗೆ ಚೆನ್ನಾಗಿ ಎರಡು ಸೈಡ್ ಸಹ ಹೊಂಬಣ್ಣ ಬರೋ ರೀತಿಯಲ್ಲಿ ಕಾಯಿಸ್ಕೊಂಡ್ರೆ ಆಯಿತು. ಎಲ್ಲ ಪೂರಿಯನ್ನು ಕೂಡ ಇನ್ನು ಇದೇ ರೀತಿ ಮಾಡುವ. ರವೆ ಪೂರಿ ತುಂಬಾ ಸೊಗಸಾಗಿ ಉಂಟು, ಟೇಸ್ಟ್ ಕೂಡ ಚೆನ್ನಾಗಿ ಉಂಟು. ಕಸ್ತೂರಿ ಮೇಥಿ ಎಲ್ಲ ಹಾಕಿದ ಕಾರಣ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿ ಉಂಟು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ನಮ್ಮ ಪೂರಿ ಎಲ್ಲ ರೆಡಿ ಆಯಿತು. ಯಾವ ರೀತಿ ಉಬ್ಬಿ ಬಂದಿದೆ ನೋಡಿ. ಪ್ರತಿಯೊಂದು ಪೂರಿ ಕೂಡ ಚೆನ್ನಾಗಿ ಉಬ್ಬಿ ಬಂದಿದೆ ಮತ್ತು ತುಂಬಾ ಕ್ರಿಸ್ಪಿ ಕೂಡ ಆಗಿ ಉಂಟು ನೋಡಿ. ನಿಮಗೆ ನೋಡುವಾಗಲೇ ಅಂದಾಜಾಗ್ಬೋದಲ್ಲ ಯಾವ ರೀತಿ ಬಂದಿದೆ ಅಂತ. ಕಸ್ತೂರಿ ಮೇಥಿ ಎಲ್ಲ ಹಾಕಿದ ಕಾರಣ ಅದರ ಒಳ್ಳೆ ಫ್ಲೇವರ್ ಕೂಡ ತಿನ್ನುವಾಗ ಸಹ ಅಷ್ಟೇ ಸೂಪರ್ ಆಗ್ತದೆ. ಹಾಗೆ ನಾವು ಸಕ್ಕರೆ ಎಲ್ಲ ಹಾಕಿದ ಕಾರಣ ಕಲ್ಲರ್ ಕೂಡ ನೋಡಿ ಈ ರೀತಿ ಬಂದಿದೆ. ನಾನೇನು ಅರಶಿನ ಏನು ಹಾಕಲಿಲ್ಲ, ಅಂದರೂ ಸಹ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಹಾಗೆ ನಾನು ನಿಮಗೆ ತೋರಿಸ್ತೇನೆ. ಎಲ್ಲ ಪೂರಿ ಕೂಡ ಚೆನ್ನಾಗಿ ಉಬ್ಬಿ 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 ಬಂದಿದೆ ನೋಡಿ. ಎಲ್ಲ ಪ್ರತಿಯೊಂದು ಪೂರಿ ಕೂಡ ಉಬ್ಬಿ ಉಬ್ಬಿ ಬಂದಿದೆ ನೋಡಿ. ಎಲ್ಲ ಕೂಡ ಚೆನ್ನಾಗಿ ಬಂದಿದೆ. ಹಾಗೆ ಕ್ರಿಸ್ಪಿಯಾಗಿದೆ. ಬಿಸಿ ಬಿಸಿ ತಿಂದರೆ ಉಂಟಲ್ಲ ಅದರ ಒಂದು ಮಜನೇ ಬೇರೆ. ಪೂರಿ ತಿನ್ನೋದು ಯಾವುದರಲ್ಲಿ ಎಲ್ಲರಿಗೂ ಗೊತ್ತಿದೆ ವಿಷಯ, ಬಾಜಿ ಇಲ್ಲದ್ರೆ ಸಾಗು. ನಾನಿಲ್ಲಿ ಅದು ಎರಡು ಕೂಡ ಮಾಡಲಿಲ್ಲ. ನಾನಲ್ಲಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೇನೆ, ಅದ್ರ ಜೊತೆ ತಿಂತೇನೆ. ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಯಾವುದೇ ಮೈದವನ್ನು ಬಳಸದೆ ರವೆಯಿಂದ ಹೆಲ್ದಿ ಆದಂಥ ಒಂದು ಪೂರಿಯನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ತುಂಬಾ ಸಾಫ್ಟಾಗಿ ಉಂಟು, ನಾರು ಕೂಡ ಇಲ್ಲ ನೋಡಿ. ನೋಡಿ ನೋಡಿ ತುಂಬಾ ಸಾಫ್ಟಾಗಿ ನೋಡಿ ಕಟ್ ಮಾಡಲಿಕ್ಕೆ ಕೂಡ ಆಗ್ತದೆ. ತುಂಬಾ ಅದ್ಭುತವಾದ ಒಂದು ಹೆಲ್ದಿಯಾದ ಒಂದು ಪೂರಿ. ನೀವು ಕೂಡ ಟ್ರೈ ಮಾಡ್ಬೋದು. ಪೂರಿ ತಿನ್ನಲಿಕ್ಕೆ ಆಸೆ ಉಂಟು, ಆದರೆ ಮೈದಾ ಬೇಡ ಅಂತ ಅನ್ನುವರು ಸುಲಭವಾಗಿ ಪೂರಿ ರವೆಯಿಂದ ಮಾಡಿಕೊಳ್ಳೋದು. ಹಾಗೆ ಎಣ್ಣೆ ಕೂಡ ಜಾಸ್ತಿ ಹೀರಿಕೊಳ್ಳೋದಿಲ್ಲ ನೋಡಿ, ಎಣ್ಣೆಯ ಪಸೆ ಕೂಡ ಇಲ್ಲ, ಜಾಸ್ತಿ ಎಣ್ಣೆ ಕೂಡ ಹೀರಿಕೊಳ್ಳೋದಿಲ್ಲ. ಮೈದಾದಲ್ಲಿ ಎಲ್ಲ ಆದರೆ, ಗೋಧಿ ಹಿಟ್ಟಲ್ಲಿ ಎಲ್ಲ ಆದರೆ ಸ್ವಲ್ಪ ಮೈದಾ ಹೀರಿಕೊಳ್ತದೆ, ಆದರೆ ರವೆಯಲ್ಲಿ ಎಣ್ಣೆ ಹೀರಿಕೊಳ್ಳೋದಿಲ್ಲ. ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you ಸ್ನೇಹಿತರೆ. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿವರೆಗೆ take care, bye bye, thank you.